ಮಾರ್ನಿಂಗ್ ಪ್ರಿಯ ಸ್ನೇಹಿತರೆ ಈ ಮುಂಜಾನೆ ನಿಮ್ಮೆಲ್ಲರನ್ನು ನೋಡುವುದು ಸಂತೋಷಿಂಗ್ ಕೀರ್ತನೆಗಳು ಎರಡು ಎಂಟನೇ ವಚನವನ್ನು ಧ್ಯಾನಿಸಲಿದ್ದೇವೆ ಐ ವಿಲ್ ಪೊಸೆಷನ್ ಭೂಮಿಯ ಕಟ್ಟ ಕಡೆಯವರೆಗೂ ಇರುವ ಎಲ್ಲಾ ದೇಶಗಳನ್ನು ನಿನಗೆ ಸ್ವಾಸ್ಥ್ಯವಾಗಿ ಕೊಡುವೆನು ಸ್ನೇಹಿತರೆ ಈ ವಾಗ್ದಾನದ ಪ್ರಕಾರ ದೇವರು ಎಲ್ಲಾ ದೇಶಗಳನ್ನು ನಿಮಗೆ ಸ್ವಾಸವಾಗಿ ಕೊಡುವನು ಟು ಯು ಮೇ ಸೇ ಐ ಹ್ ಐ ಹ್ಯಾವ್ಲಿ ದಿನ ನೀವು ಈಗ ಹೇಳುತ್ತಿರಬಹುದು ನನಗೊಂದು ಕೆಲಸವಿದ್ದರೆ ನನಗೊಂದು ಮನೆ ಇದ್ದರೆ ನನಗೊಂದು ಕುಟುಂಬವಿದ್ದರೆ ನನಗೆ ಇಷ್ಟೇ ಸಾಕು ಎಂದು ಬಟ್ ಫ್ರೆಂಡ್ಸ್ ಟು ಮೇಕ್ ದ ನೇಷನ್ಸ್ ಆದರೆ ದೇವರು ಎಲ್ಲಾ ದೇಶಗಳನ್ನು ನಿಮಗೆ ಸ್ವಾಸ್ಥ್ಯವಾಗಿ ಕೊಡಬೇಕೆಂದು ಇಚ್ಛಿಸುತ್ತಾನೆ ಯು ವಿಲ್ ಪ್ಲೇಸ್ ಯು ಇನ್ ಹೈ ಪ್ಲೇಸಸ್ ಉನ್ನತ ಸ್ಥಾನದಲ್ಲಿ ನಿಮ್ಮನ್ನು ಇರಿಸುತ್ತಾನೆ ಗಿವ್ ಯು ಗ್ರೇಟ್ ನೇಮ್ ನಿಮ್ಮನ್ನು ಹೆಸರುವಾಸಿ ಮಾಡುತ್ತಾನೆ ಸೊ ದಟ್ ಹಿಸ್ ನೇಮ್ ವಿಲ್ ಬಿ ಗ್ಲೋರಿಫೈ ಥ್ರೂ ಯು ಆತನ ನಾಮ ನಿಮ್ಮ ಮೂಲಕ ಮಹಿಮೆ ಹೊಂದುವಂತೆ ಎಸ್ ಮೇ ಬಿ ಯು ವೇಟಿಂಗ್ ಫಾರ್ ಅ ಜಾಬ್ ಇನ್ ಅಂಟ್ ಪ್ಲೇಸ್ ನೀವು ಬೇರೊಂದು ಸ್ಥಳದಲ್ಲಿ ಉದ್ಯೋಗಕ್ಕಾಗಿ ಕಾಯುತ್ತಿರಬಹುದು ಇನ್ ಅ ಬೆಟರ್ ಕಂಪನಿ ಉತ್ತಮ ಕಂಪನಿಯಲ್ಲಿ ಇನ್ ಕಂಟ್ರಿ ಬೇರೆ ದೇಶದಲ್ಲಿ ಟು ಗೋ ಟು ಪೊಸಿಷನ್ ಇನ್ ಯೋರ್ ಕರಿಯರ್ ನಿಮ್ಮ ವೃತ್ತಿಯಲ್ಲಿ ಉನ್ನತ ಸ್ಥಾನಕ್ಕೆ ಇರುವುದಕ್ಕಾಗಿ ಬಟ್ ಟುಡೇ ಯು ಮೇ ಸೇ ಐ ಡೋಂಟ್ ಸಿ ಎನಿಥಿಂಗ್ ಮೂವಿಂಗ್ ಫಾರ್ವರ್ಡ್ ಇನ್ ಮೈ ಕರಿಯರ್ ಆದರೆ ಈ ದಿನ ನೀವು ಹೇಳುತ್ತಿರಬಹುದು ನನ್ನ ವೃತ್ತಿಯಲ್ಲಿ ಏಳಿಗೆ ಕಾಣುತ್ತಿಲ್ಲ ಬಟ್ ಮೈ ಡಿಯರ್ ಫ್ರೆಂಡ್ಸ್ ಪೊಸೆಷನ್ ಆದರೆ ದೇವರು ಹೇಳುತ್ತಾನೆ ದೇಶಗಳನ್ನೆಲ್ಲ ನಿನಗೆ ಸ್ವಾಸ್ಥ್ಯವಾಗಿ ಕೊಡುವೆನು ಪ್ಲೇಸ್ ಯು ಪ್ಲೇಸಸ್ ಮತ್ತು ನಿಮ್ಮನ್ನು ಉನ್ನತ ಸ್ಥಾನದಲ್ಲಿಡುವನು ವಾಟ್ ಇನ್ ದಿಸ್ ಪರ್ಸನ್ಸ್ ಲೈಫ್ ಇದೇ ಈ ವ್ಯಕ್ತಿಯ ಜೀವಿತದಲ್ಲಿಯೂ ನಡೆಯಿತು ಟೆಸ್ಟ್ಮನಿ ಅಬೌಟ್ ಹರ್ ಸನ್ ಶ್ರೀಮತಿ ರಾಣಿ ಅವರು ತಮ್ಮ ಮಗನ ಬಗ್ಗೆ ಸಾಕ್ಷಿಯನ್ನು ಹೇಳುತ್ತಾರೆ ವೈಶಾಖ್ ವಾಸ್ ವರ್ಕಿಂಗ್ ಫಾರ್ ಇಂಡಿಯನ್ ಸಾಫ್ಟ್ವೇರ್ ಕಂಪನಿ ಇನ್ ಫಾರ್ ದೂ ಇಯರ್ಸ್ ಹೌದು ವೈಶಾಖ್ ಇವರು ಭಾರತದ ಸಾಫ್ಟ್ವೇರ್ ಕಂಪನಿಯಲ್ಲಿ ಯು ಎಸ್ ನಲ್ಲಿ ಇದ್ದುಕೊಂಡು ಏಳು ವರ್ಷಗಳ ಕಾಲ ಕೆಲಸ ಮಾಡಿದ್ದರು ಅಂಡ್ ಡ್ಯೂರಿಂಗ್ ದಟ್ ಟೈಮ್ ಹಿ ಹ್ಯಾಡ್ ನೋ ಪ್ರಾಬ್ಲಮ್ ಗೆಟಿಂಗ್ ಪ್ರಾಜೆಕ್ಟ್ ಕಂಟಿನ್ಯೂ ಟು ವರ್ಕ್ ವಿತ್ ನೋ ಪ್ರಾಬ್ಲಮ್ಸ್ ಇನ್ ಹಿಸ್ ಜಾಬ್ ಇನ್ ದಟ್ ಕಂಪನಿ

ಅವರ ವೀಸಾದಲ್ಲಿ ಮೂರು ವರ್ಷಗಳು ಬಾಕಿ ಇದ್ದರೂ ಕೂಡ ಯುಎಸ್ ನ ಯೋಜನೆ ಮುಗಿದ ಕಾರಣ ಅವರು ಭಾರತಕ್ಕೆ ಹಿಂದಿರುಗಲು ಹೇಳಿದರು ಸೊ ಹಿಟ್ ಇನ್ ದಸ್ಪನಿ ದಟ್ ಹಿ ವರ್ಕ್ ಆದ್ದರಿಂದ ಅವರು ಹಿಂದೆ ತಾನು ಕೆಲಸ ಮಾಡಿರುವ ತ್ರಿವೇಂದ್ರಂನಲ್ಲಿ ನಲ್ಲಿ ಉದ್ಯೋಗ ಪಡೆಯಲು ಪ್ರಯತ್ನಿಸಿದರು ಅಂಡ್ ಅವರು ಕೂಡ ತಿಳಿಸಿದರು ನಿಮಗೆ ಬೇಕಾದ ಯೋಜನೆ ನಮ್ಮಲ್ಲಿ ಇರುವುದಿಲ್ಲ ಆದ್ದರಿಂದ ಅವರಿಗೆ ಅಲ್ಲಿಯೂ ಕೂಡ ಕೆಲಸ ದೊರಕಲಿಲ್ಲ ವಾಟ್ ಟು ಅಂಡ್ ಸೊಲ್ಡ್ ಇದರಿಂದ ಅವರು ಚಿಂತಿತರಾದರು ಮತ್ತು ತನ್ನ ವೃತ್ತಿ ಜೀವನದಲ್ಲಿ ತಡೆಯನ್ನು ಕಂಡರು ದಿನಕರನ್ ಈ ಸಮಯದಲ್ಲಿ ಅವರು ಡಾಕ್ಟರ್ ಪೌಲ್ ದಿನಕರನ್ ರವರಿಗೆ ಪತ್ರವನ್ನು ಬರೆದರು ಆಸ್ಕಿಂಗ್ ಹಿಮ್ ಟು ಪ್ರೇ ಫಾರ್ ಹಿಮ್ ಟು ಗೆಟ್ ಅನ್ ಎನ್ ಅಮೆರಿಕನ್ ಐ ಟಿ ಕಂಪನಿ ಅಮೆರಿಕದ ಐ ಟಿ ಕಂಪನಿಯಲ್ಲಿ ಕೆಲಸ ದೊರಕುವಂತೆ ಪ್ರಾರ್ಥಿಸಲು ಯುವ ಆವಾಗ ಖಂಡಿತವಾಗಿಯೂ ನಿಮ್ಮ ಮಗನಿಗೆ ಉದ್ಯೋಗವು ದೊರಕುವುದು ಎಂಬುದಾಗಿ ನಂಬಿಕೆಯಲ್ಲಿ ಪ್ರೋತ್ಸಾಹಿಸಿದರು ಜಸ್ಟಿಸ್ ಪಾಲ್ ಗಾಡ್ ಗೇವ್ ಹಿಮ್ ಜಾಬ್ ಬೇಸ್ಡ್ ಐ ಟಿ ಇನ್ ಎ ಡಾಕ್ಟರ್ ಪೌಲ್ ದಿನಕರನ್ ರವರು ಪ್ರಾರ್ಥಿಸಿದಂತೆಯೇ ನಲ್ಲಿರುವ ಸರ್ಕಾರ ಆಧಾರಿತ ಐಟಿ ಕಂಪನಿಯಲ್ಲಿ ಅವರಿಗೆ ಕೆಲಸ ದೊರೆಯಿತು ಬಿಕಾಸ್ ಆಫ್ ದಿಸ್ ಹಿಸ್ ಮದರ್ ಗೇವ್ ಅ ಥ್ಯಾಂಕ್ಸ್ ಆಫರಿಂಗ್ ಅಂಡ್ ಸ್ಪಾನ್ಸರ್ಡ್ ಅ ಟಿವಿ ಪ್ರೋಗ್ರಾಮ್ ಆಲ್ಸೋ ಇದಕ್ಕಾಗಿ ಅವರ ತಾಯಿಯು ಕೃತಜ್ಞತಾ ಕಾಣಿಕೆಯನ್ನು ಸಲ್ಲಿಸುತ್ತಾ ದೂರದರ್ಶನ ಕಾರ್ಯಕ್ರಮವನ್ನು ಅವರು ಪ್ರಾಯೋಜಿಸಿದರು ಅಂಡ್ ರೈಟ್ ಆಫ್ಟರ್ ದಟ್ ಗಾಡ್ ಎನೇಬಲ್ಡ್ ಹಿಮ್ ಟು ಗೆಟ್ ಅ ಗ್ರೀನ್ ಕಾರ್ಡ್ ಆಲ್ಸೋ ಇದರ ನಂತರ ಕೂಡಲೇ ಅವರಿಗೆ

ಎರೇಮಿಯಾ ಇಪ್ಪತ್ಮೂರು ಬರೆದಿರುವಂತೆ ಯೆಹೋವನು ಸಮೀಪದಲ್ಲಿಯೂ ದೂರದಲ್ಲಿಯೂ ಇರುವನು ಆತನು ಭೂಮ್ಯಾಕಾಶಗಳಲ್ಲಿಯೂ ವ್ಯಾಪಿಸಿರುವನು ಎಂದು ಸೊ ಫಿಯರ್ ಅಬೌಟ್ ಎನಿಥಿಂಗ್ ಆದ್ದರಿಂದ ಯಾವುದೇ ವಿಷಯವಾಗಿ ಭಯಪಡುವ ಅಗತ್ಯವಿಲ್ಲ ಎನಿಥಿಂಗ್ ಫಾರ್ ಅಸ್ ಆತನು ನಮಗೋಸ್ಕರ ಎಲ್ಲವನ್ನೂ ಮಾಡಲು ಶಕ್ತನು ವರ್ಲ್ಡ್ ಇಸ್ ಇನ್ ಹಿಸ್ ಕಂಟ್ರೋಲ್ ಪ್ರಪಂಚವು ಆತನ ಹತೋಟಿಯಲ್ಲಿದೆ ದೇಶ ಕಂಟ್ರೋಲ್ ದೇಶಗಳು ಆತನ ಹತೋಟಿಯಲ್ಲಿದೆ ಟುಡೆ ಗ್ರೇಟ್ ಪ್ಲಾನ್ ಫಾರ್ ಯು ಉನ್ನತ ಯೋಜನೆಗಳು ನಿಮಗೋಸ್ಕರ ಆತನಲ್ಲಿದೆ ಟುಡೇ ಹಿ ಜಸ್ಟ್ ಸೆಟಲ್ ಆತನು ನೀವು ಜೀವಿತದಲ್ಲಿ ನೆಲೆಯೂರಬೇಕೆಂದು ಬಯಸುವುದು ಮಾತ್ರವಲ್ಲದೆ ಬಟ್ ವಾಂಟ್ಸ್ ನಿಮ್ಮನ್ನು ಉನ್ನತ ಸ್ಥಾನಕ್ಕೆ ಏರಿಸಬೇಕೆಂದು ಬಯಸುತ್ತಾನೆ ಯು ಬಿಕಾಸ್ ಯು ಹ್ ಯೋರ್ ಫೇತ್ ನೀವು ಆತನಲ್ಲಿ ನಂಬಿಕೆ ಇಟ್ಟಿರುವುದರಿಂದ ನಿಮ್ಮನ್ನು ಗೌರವಿಸುತ್ತಾನೆ ಬಿಕಾಸ್ ಯು ಯಾಕಂದರೆ ನೀವು ವಿದೆಯರು ಅಂಡ್ ಬಿಕಾಸ್ ಯು ಹ್ ಹಿಸ್ ನೇಮ್ ಇನ್ ಯೋರ್ ಲೈಫ್ ನಿಮ್ಮ ಜೀವಿತದಲ್ಲಿ ಆತನ ನಾಮ ವಿದೆಯಾದಕೋಸ್ಕರ ಥ್ರೂ ಯು ಹಿಸ್ ನೇಮ್ ವಿಲ್ ಬಿ ಗ್ಲೋರಿಫೈಡ್ ನಿಮ್ಮ ಮೂಲಕ ಆತನ ನಾಮವು ಮಹಿಮೆ ಹೊಂದುತ್ತದೆ ಡೋಂಟ್ ವರಿ ಅಬೌಟ್ ಎನಿಥಿಂಗ್ ಮೈ ಡಿಯರ್ ಯಾವುದೇ ವಿಚಾರವಾಗಿ ಚಿಂತಿಸದಿರಿ ಸ್ನೇಹಿತರೆ ಯೂಚರ್

ಅಥವಾ ಬೇರೆ ಕಂಪನಿಗಾಗಿ ಟು ಅ ಡಿಫ್ರೆಂಟ್ ಪೊಸಿಷನ್ ಅಂಡ್ देयर ಜಾಬ್ ಅಥವಾ ಉದ್ಯೋಗದಲ್ಲಿ ಉನ್ನತ ಸ್ಥಾನಕ್ಕಾಗಿ ಲಾರ್ಡ್ ವಾಟ್ ಎವರ್ ಇಟ್ ಮೇ ಬಿ ಲಾರ್ಡ್ ಐ ಪ್ರೇ ದಟ್ ಆಲ್ ದಿ ಕ್ಲೋಸ್ಡ್ ಡೋರ್ಸ್ ವಿಲ್ ಬಿ ಓಪನ್ ಟುಡೇ ಅದು ಏನೇ ಆಗಿರಬಹುದು ದೇವರೇ ಎಲ್ಲಾ ಮುಚ್ಚಿದ ಬಾಗಲುಗಳು ತೆರೆಯಲ್ಪಡಲಿ ಎಂದು ಬೇಡುತ್ತೇನೆ ಲೆಫ್ಟ್ ಥಮ್ ಅಪ್ ಟು ಗ್ರೇಟ್ ಹೈಟ್ಸ್ ಇನ್ देयर ಕರಿಯರ್ ಅವರ ವೃತ್ತಿ ಜೀವಿತದಲ್ಲಿ ಉನ್ನತ ಸ್ಥಾನಕ್ಕೆ ಏರಿಸು ಅಂಡ್ ಲೆಟ್ ದಮ್ ಗೆಟ್ ದ ಕಾಲ್ ಟುಡೇ ಅವರಿಗೆ ಹಿಂದೆ ಕರೆಯೂ ಬರಲಿ ಪ್ರಸ್ತಾಪ ಪತ್ರ ಎಲ್ಲವೂ ಮಂಜೂರಾಗಲಿ ದೇವರೇ ಎಲ್ಲವೂ ಅವರಿಗೋಸ್ಕರ ಅನುಮೋದಿಸಲ್ಪಡಲಿ ತಮ್ಮ ವೃತ್ತಿ ಜೀವಿತದಲ್ಲಿ ಉನ್ನತಕ್ಕೆ ಇರಲಿ ಭೂಮಿಯ ಕಟ್ಟ ಕಡೆಯವರೆಗೂ ನಿನ್ನ ಸ್ವಾಸ್ಥ್ಯವು ನಥಿಂಗ್ ಇಸ್ ಬಿಂಡ್ ಯೋರ್ ಕಂಟ್ರೋಲ್ ನಿನ್ನ ಹತೋಟಿಗೆ ಮೀರಿದ್ದು ಯಾವುದೂ ಇಲ್ಲ ಸೊ ಗಿವ್ ಯೋರ್ ಚಿಲ್ಡ್ರನ್ ದ ಬೆಸ್ಟ್ ಲಾಟ್ ಆದ್ದರಿಂದ ನಿನ್ನ ಮಕ್ಕಳಿಗೆ ಉತ್ತಮ ನೀಡುವನ್ ಲೈಫ್ ಅವರು ನಿನ್ನನ್ನು ಗೌರವಿಸಿ ವಿಧೇಯರಾಗುವಾಗ ನಿನ್ನ ಚಿತ್ತವನ್ನು ನೆರವೇರಿಸುವಾಗ ಲೆಟ್ ನೆವರ್ ಬಿ ಪುಟ್ ಅವರು ನಾಚಿಗೆ ಗೀಡಾಗದಿರಲಿ ಬಟ್ ಲಿಫ್ಟ್ ಲೈಫ್ ಅವರ ಜೀವಿತದಲ್ಲಿ ಅವರನ್ನು ಉನ್ನತಿಗೇರಿಸು ಅವರು ನಿನ್ನನ್ನು ಗೌರವಿಸುವಾಗ ಅವರನ್ನು ಗೌರವ ಪಾತ್ರರನ್ನಾಗಿ ಮಾಡು ಮತ್ತು ಆಶೀರ್ವದಿಸು ಏಸುವಿನ ನಾಮದಲ್ಲಿ ಬಿಡಿದ್ದೇನೆ ಆಮೇಲೆ ದೇವರು ನಿಮ್ಮನ್ನು ಆಶೀರ್ವದಿಸಲಿ ಕಳೆದುಕೊಳ್ಳಬೇಡಿ ಹೌದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನೀವು ತಪ್ಪಿಸಬಾರದ ಕೂಟ ಇದಾಗಿದೆ ಅ ಸರೋ ವಿಲ್ ಟರ್ನ್ ಇನ್ ಟು ಜಾಯ್ ಪ್ಯಾಕೆಸ್ಟ ಆಶೀರ್ವಾದ ಕೂಟ ಭಾನುವಾರ ಜುಲೈ ಹದಿಮೂರು ಇಸ್ ನಾಟ್ ಏಬಲ್ ದ ವಾ ರೈಸ್ ಅಪ್ ಅನ್ ವಾಕ್ ಇನ್ ಚೇಝ್ ನೈ ವೀಲ್ಚೇರ್ನಲ್ಲಿ ಬಂದ ಈ ಸಹೋದರನು ಪ್ರಾರ್ಥನಾ ಸಮಯದಲ್ಲಿ ದೇವರಿಂದ ಮುಟ್ಟಲ್ಪಟ್ಟು ಈಗ ವೀಲ್ಚೇರ್ ಇಲ್ಲದೆ ನಡೆಯುತ್ತಿದ್ದಾನೆ ಒಳ್ಳೆ ಫ್ರೀಯಾಗಿ ನಡೆಯುತ್ತಿದ್ದಾನೆ ಯಶ್ವರ ನಾಮದಲ್ಲಿ ವೆಲ್ಕಮ್ ಯು ಆಲ್ ಆನ್ ಜುಲೈ ಥರ್ಟೀನ್ ಜುಲೈ ಹದಿಮೂರಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸುತ್ತೇವೆ ಜುಲೈ ಥರ್ಟೀನ್ತ್ ಸ್ಪೆಷಲ್ ಡೇ ಫಾರ್ ಜುಲೈ ಹದಿಮೂರು ನನಗೋಸ್ಕರ ವಿಶೇಷ ದಿನವಾಗಿದೆ ಡೇ ದೇ ಲಾರ್ಡ್ ಅಡ್ ವಿತ್ ಸ್ಪಿರಿಟ್ ಐ ನೋ ಗಾಡ್ ಗೋಯಿಂಗ್ ಟು ಟು ಆ ದಿನ ಪವಿತ್ರ ಆತ್ಮನಿಂದ ನನ್ನನ್ನು ಅಭಿಷೇಕಿಸಿದರು ನಿಮಗೂ ಕೂಡ ಆತನ ಅಭಿಷೇಕಿಸುತ್ತಾನೆ ದೊಡ್ಡ ದಿನವಾಗಲಿದೆ ವಿಲ್ ಬಿ ಅಲ್ಲಿ ಬಿಡುಗಡೆಗಳು ಉಂಟಾಗುವು ದಿ ಸ್ಪಿರಿಟ್ ಆಫ್ ದೇರ್ ಎಲ್ಲಿ ಕರ್ತನ ಆತ್ಮನಿದ್ದಾನೋ ಅಲ್ಲಿ ಬಿಡುಗಡೆ ಉಂಟು ಬಿ ಬನ್ನಿರಿ ಆಶೀರ್ವಾದ ಹೊಂದಿಕೊಳ್ಳಿರಿ ಟು ಯು ನಿಮ್ಮೊಂದಿಗೆ ಪ್ರಾರ್ಥಿಸಲು ಕಾದುಕೊಂಡಿರುತ್ತೇವೆ ನಿಮ್ಮ ಎಲ್ಲ ಕುಟುಂಬ ಸ್ನೇಹಿತರೊಡನೆ ಅಲ್ಲಿ ಬನ್ನಿರಿ ವ್ಯತ್ಯಸ್ತ ಆಶೀರ್ವಾದ ಕೂಟ ಭಾನುವಾರ ಜುಲೈ ಹದಿಮೂರು ಮಧ್ಯಾಹ್ನ ಎರಡು ಗಂಟೆಗೆ ಸ್ಥಳ ಡಾಕ್ಟರ್ ಡಿ ಜಿ ಎಸ್ ದಿನಕರನ್ ಕೇಂದ್ರ ಕಾರುಣ್ಯ ನಗರ್ ಕೊಯಂಬತ್ತೂರ್ ಗಾಂಧಿಪುರಂ ಬಸ್ ನಿಲ್ದಾಣದಿಂದ ಮತ್ತು ಕೊಯಂಬತ್ತೂರ್ ರೈಲ್ವೆ ನಿಲ್ದಾಣದಿಂದ ಕೂಟದ ಸ್ಥಳಕ್ಕೆ ವಿಶೇಷ ಬಸ್ಗಳು ಲಭ್ಯವಿರುವವು ವಸತಿಗಾಗಿ ಮತ್ತು ಪ್ರಯಾಣದ ನೆರವಿಗಾಗಿ ಅದರಲ್ಲೂ ಬೇರೆ ಜಿಲ್ಲೆಗಳಿಂದ ಮತ್ತು ರಾಜ್ಯಗಳಿಂದ ಬರುವವರು ಇಲ್ಲಿ ಸಂಪರ್ಕಿಸಿರಿ ಒಂಬತ್ತು ನಾಲ್ಕು ಎಂಟು ಏಳು ಎಂಟು ನಾಲ್ಕು ಆರು ಆರು ಶೂನ್ಯ ಒಂದು ಕುಟುಂಬವಾಗಿ ಬನ್ನಿರಿ